ಶ್ರೀಕಂಠದತ್ತ ಹೆಸರನ್ನ ಕೇಳುತ್ತಿದ್ದಂತೆಯೇ ಅನನ್ಯ ಭಯಪಟ್ಟಳು.
ಅನನ್ಯ,
ಶ್ರೀಕಂಠದತ್ತ ನಗರದ ಶ್ರೀಮಂತ ವ್ಯಕ್ತಿ ಮಾತ್ರ ಅಲ್ಲ, ಕಟ್ಟುಪಾಡು ಮತ್ತು ಹಳೆಯ ಮೌಲ್ಯಗಳನ್ನು ಪಾಲಿಸುತ್ತಿದ್ದವರು. ಅವರು ನೋಡೋದಕ್ಕೆ ಕೋಟ್ ಸೂಟ್ ಹಾಕೊಂಡು ತಿರುಗ್ತಿದ್ರು, ಆದರೆ ಅವರ ಯೋಚನೆ ಐನೂರು ವರ್ಷ ಹಳೆಯದಾಗಿತ್ತು. ಅನನ್ಯ ಕಂಗಾಲಾಗಿ ತಾತ ಬಂದ್ಮೇಲೆ ಏನಾಗುತ್ತೋ ಅಂತ ಯೋಚಿಸುತ್ತಿದ್ದಳು. ಅದೇ ಸಮಯಕ್ಕೆ
ಅನನ್ಯ, ಹೊರಗ್ ಬಾ.
ಅನನ್ಯ ಆ ಜೋರು ಧ್ವನಿ ಕೇಳಿ ಬೆಚ್ಚಿ ಬಿದ್ದಳು.
ತಾತ,
ಆಕೆಗೂ ಈಗ ಅರ್ಥವಾಯಿತು, ತಾತನಿಗೆ ಎಲ್ಲ ಗೊತ್ತಾಗಿರಬಹುದು, ಆದರೆ ಹೇಗೆ?
ಇನ್ನೆಷ್ಟೊತ್ತು ಈ ಬಡವನ್ ಜೊತೆ ಬೆಡ್ಡಲ್ಲೇ ಇರ್ತಿದ್ಯಾ? ಹೊರಬಾ, ತಾತ ಕಾಯ್ತಿದ್ದಾರೆ.
ಹಾ
ಏ, ಎಲ್ಲಿಗೆ ಹೋಗ್ತಿದ್ದೀರಾ ನೀವು ಬ್ರದರ್? ಕೇಳು, ದೊಡ್ಡವ್ರು ಹೇಳ್ತಾರೆ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕಾರ ಅಲ್ಲ. ನೋಡು, ನಿನ್ನ ಡ್ರಿಂಕಿಂಗ್ ಎಲ್ಲಿವರೆಗೆ ಕರ್ಕೊಂಬಂದಿದೆ ಅಂತ. ಮತ್ ನನ್ನ ತಂಗಿನ ತಾತನ ಕೋಪದಿಂದ ಕಾಪಾಡೋದು ಯಾರು? ಮತ್ತೆ ನೀನು ಡೆಲಿವರಿ ಬಾಯ್, ನಿನ್ನ ಕತೆ ಏನಾಗುತ್ತೆ ಅಂತ ನೋಡ್ತಾರೆ ಇವತ್ತು.
ಇದನ್ನೆಲ್ಲ ಕೇಳಿ ಅಭಿನವ್ಗೆ ಅರ್ಥ ಆಯ್ತು, ಇದು ಅದ್ವೈತ್ ಕೆಲಸ ಅಂತ. ಅಭಿನವ್ ಟೆರೆಸ್ನಿಂದ ಬಿದ್ದು ಪ್ರಜ್ಞೆ ಕಳೆದುಕೊಂಡಿರಬಹುದು. ಆಗ ಅದ್ವೈತ್ ಅವನನ್ನು ಇಲ್ಲಿಗೆ ಎಳೆದೊಯ್ದಿರಬೇಕು. ಆದರೆ ಈಗ ಅವನ ಮನಸ್ಸಿನಲ್ಲಿ ಬೇರೆ ಪ್ರಶ್ನೆಗಳು ಹುಟ್ಟಿದವು.
ಒಬ್ಬ ಅಣ್ಣ ತನ್ನ ತಂಗಿಗೆ ಹೀಗ್ ಮಾಡೋಕ್ ಸಾಧ್ಯನಾ? ಈ ಅದ್ವೈತ್ ನಿಜವಾಗಿಯೂ ಅವಳ ಅಣ್ಣನೇನಾ?
ಈ ಪ್ರಶ್ನೆಗಳು ಅಭಿನವ್ನ ಮನಸ್ಸಿನಲ್ಲಿ ಕಾಡುತ್ತಿದ್ದವು. ಈ ನಡುವೆ ಶ್ರೀಕಂಠದತ್ತ ಒಳಬಂದು ಭಾರೀ ಗಲಾಟೆ ಶುರು ಮಾಡಿದರು.
ನಿನ್ನ ಹೊಡೆದಾಕ್ಬಿಡ್ತೀನಿ. ನಿನಗೆಷ್ಟು ಧೈರ್ಯ ಇದ್ರೆ ಮದುವೆ ಮುಂಚೆ ಹುಡುಗನ್ ಜೊತೆ ಸಂಬಂಧ ಇಟ್ಕೊಂಡಿದ್ಯಾ? ನನಗೆ ನಿನ್ನಂತ ಮೊಮ್ಮಗಳಿದ್ದಾಳೆ ಅಂತ ಹೇಳೋಕೆ ನನಗೆ ನಾಚಿಕೆ ಆಗ್ತಾ ಇದೆ.
ತಾತ, ನನ್ನ ನಂಬಿ. ನನಗೆ ಈ ಹುಡುಗ ಯಾರು ಅಂತ ಗೊತ್ತೇ ಇಲ್ಲ.
ಸುಳ್ಳು ಹೇಳಬೇಡ, ನನಗೆ ಎಲ್ಲ ಗೊತ್ತಿದೆ. ನಿನಗೆ ಗೊತ್ತಾ? ಇದು ನಿನ್ನ ತಂದೆ ತಾಯಿ ತಪ್ಪು. ನಿನ್ ಮೇಲೆ ಎಷ್ಟ್ ನಂಬಿಕೆ ಇಟ್ಟು ಓದ್ಸಿ ಬೆಳೆಸಿ ನಿನಗೆ ಬಿಸ್ನೆಸ್ ಮಾಡೋಕೆ ಅವಕಾಶ ಕೊಟ್ರು ನೀನ್ ಯಾವ್ದೋ ಹುಡುಗನ್ನ ರೂಮ್ ಕರ್ಕೊಂಡ್ ಬಂದಿದ್ಯಾ?
ಶ್ರೀಕಂಠದತ್ತ ಅಭಿನವ್ನ ಕೈಯಲ್ಲಿ ಏನೋ ನೋಡಿ ಬೆಚ್ಚಿ ಬಿದ್ರು.
ನಿಮ್ಗೆ ನಾಚಿಕೆ ಆಗ್ಬೇಕು. ತಾತ ಆಗಿ ಮೊಮ್ಮಗಳ ಮೇಲೆ ಕೈ ಎತ್ತುತ್ತೀರಾ, ಅವಳ ಮೇಲೆ ಇಷ್ಟು ಕೆಟ್ಟ ಆರೋಪ ಮಾಡ್ತೀರಾ? ಇದು ನಿಮ್ ಬುದ್ಧಿನಾ?
ಒಂದೇ ಕ್ಷಣಕ್ಕೆ ಸಂಪೂರ್ಣ ಕೋಣೆ ನಿಶಬ್ದವಾಯಿತು. ಯಾರು ಶ್ರೀಕಂಠದತ್ತ ಅವರ ಎದುರು ಈ ರೀತಿ ಮಾತನಾಡುವ ಧೈರ್ಯ ಮಾಡಿರಲಿಲ್ಲ. ಮತ್ತೆ ಇಲ್ಲಿ ಒಬ್ಬ ಸಾಧಾರಣ ಡೆಲಿವರಿ ಬಾಯ್ ನಗರದ ಶ್ರೀಮಂತ ವ್ಯಕ್ತಿ ಮುಂದೆ ಹೀಗೆ ಮಾತನಾಡುತ್ತಿದ್ದ.
ಏ, ಎಷ್ಟೋ ಧೈರ್ಯ ನಿನಗೆ, ನನ್ನ ತಾತನ ಹತ್ರ ಮಾತು ಕೊಡ್ತೀಯ? ಇಲ್ಲೇ ಸುಟ್ಟು ಸಾಯಿಸ್ಬಿಡ್ತೀನಿ ನೀನು.
ಅದ್ವೈತ್, ಅವನ್ನ ಬಿಡು.
ಅದ್ವೈತ್ಗೆ ಅರ್ಥವಾಗ್ಲಿಲ್ಲ ಅವನ ತಾತ ಏಕೆ ಈ ರೀತಿ ಹೇಳ್ತಾ ಇದ್ದಾರಂತ. ಆದರೆ ಅವನಿಗೆ ಅವನ ತಾತನ ಮಾತನ್ನ ಕೇಳುವುದರ ಬದಲು ಬೇರೆ ಯಾವುದೇ ಆಪ್ಷನ್ ಇರಲಿಲ್ಲ. ಶ್ರೀಕಂಠದತ್ತ ಅಭಿನವ್ನನ್ನ ಮೇಲಿಂದ ಕೆಳಗೆ ನೋಡಿ ಅನನ್ಯಾಗೆ ಹೇಳಿದರು.
ಅನನ್ಯ, ಈ ಹುಡುಗ ಯಾರೋ ಏನೋ ನನಗೆ ಗೊತ್ತಿಲ್ಲ, ಆದ್ರೆ ನೀನು ಇವನನ್ನೇ ಮದುವೆ ಆಗ್ಬೇಕು.
ಇಲ್ಲ ತಾತ, ನಾನ್ ಹೇಗೆ ಅವನನ್ನ ಮದ್ವೆ ಆಗ್ಲಿ? ನನ್ಗೆ ಅವನ ಹೆಸರು ಕೂಡ ಗೊತ್ತಿಲ್ಲ.
ಹೇ ಹುಡ್ಗಿ, ಜಾಸ್ತಿ ಮಾತಾಡ್ಬೇಡ. ಶ್ರೀಕಂಠ ದತ್ತನ ನಿಯಮ ನಿನಗೆ ಗೊತ್ತಿದೆ. ಯಾವುದೇ ಗಲಾಟೆ ಇಲ್ಲದೆ ಮದುವೆ ಆಗ್ಬೇಕು, ಅದು ಇವತ್ತೇ.
ಇಲ್ಲ ತಾತ, ನಾನು ಇವನನ್ನ ಮದ್ವೆ ಆಗೋದಿಲ್ಲ. ನಾನ್ ಮದ್ವೆ ಆಗೋದಿಲ್ಲ.
ಸರಿ ಆಗಿದ್ರೆ ಅದ್ವೈತ್, ಇವಳನ್ನ ಫಾರ್ಮ್ ಹೌಸ್ಗೆ ಕರ್ಕೊಂಡು ಹೋಗು, ಅವಳನ್ನು ಅಲ್ಲೇ ಕೊಂದಾಕ್ಬಿಡು.
ಇದನ್ನ ಕೇಳಿ ಅನನ್ಯ ಅಂದುಕೊಂಡಳು, ಶ್ರೀಕಂಠದತ್ತ ಏನ್ ಹೇಳ್ತಿದ್ದಾರೋ ಅದನ್ನು ಮಾಡಿದ್ರೂ ಅನುಮಾನ ಇಲ್ಲ. ಏಕೆಂದ್ರೆ ಇದಕ್ಕೂ ಮುಂಚೆ ನಮ್ಮ ಕುಟುಂಬದಲ್ಲಿ ಯಾರಾದರೂ ಶ್ರೀಕಂಠದತ್ತ ಅವರ ನಿಯಮಕ್ಕೆ ವಿರೋಧವಾಗಿ ಹೋದರೆ ಅವರ ವಿಧಿ ಇದೇ ಆಗಿತ್ತು. ಅನನ್ಯ ಈಗ ತನ್ನ ತಾತನ ಎದುರು ಹೆಲ್ಪ್ಲೆಸ್ ಆಗಿದ್ದಳು. ಅಭಿನವ್ಗೆ ಗೊತ್ತಾಯ್ತು ಅನನ್ಯ ಜೊತೆ ಮದುವೆ ಆಗದಿದ್ರೆ ಅವನು ಒಂದು ನಿರ್ದೋಷಿ ಹುಡುಗಿಯ ಸಾವಿಗೆ ಕಾರಣವಾಗುತ್ತಾನೆಂತ. ಮತ್ತೆ ಇನ್ನೇನು, ಒಂದು ಗಂಟೆಯೊಳಗೆ ಅವರ ಮದುವೆ ಆಯ್ತು. ಮದುವೆಯಾದ ಮೊದಲ ರಾತ್ರಿ ಅನನ್ಯಾಳಿಗೆ ಒಂದು ಪ್ರಶ್ನೆ ಇತ್ತು.
ನಿನ್ ಹೆಸರೇನು?
ಅಭಿನವ್. ಆದ್ರೆ ನನ್ ನನ್ನ ತಂದೆ ನನ್ನ ಪ್ರೀತಿಯಿಂದ.
ಏನಾದ್ರೂ ಕರೀಲಿ, ನನಗ್ ಬೇಕಿಲ್ಲ. ಹಾ, ಮತ್ತೆ ಈ ಮದ್ವೆ ಮದ್ವೆ ಅಲ್ಲ, ಒಂದ್ ಅರೇಂಜ್ಮೆಂಟ್ ಅಷ್ಟೆ. ಸಮಾಜಕ್ಕೆ ಮಾತ್ರ ನಾವು ಗಂಡ ಹೆಂಡತಿ, ಆದ್ರೆ ಈ ರೂಮಲ್ಲಿ ನಮ್ ಸಂಬಂಧ ಕೇವಲ ಸ್ಟ್ರೇಂಜರ್ಸ್.
ಅಭಿನವ್ಗೆ ಸಹ ಗೊತ್ತಿತ್ತು ಅನನ್ಯಾಳಂತ ಹುಡುಗಿ ಡೆಲಿವರಿ ಬಾಯ್ನೊಂದಿಗೆ ಮದುವೆ ಆಗುತ್ತಾಳ ಅಂತ. ಆದರೆ ಅವನಿಗೆ ಗೊತ್ತಿರಲಿಲ್ಲ ದೇವರು ಅವರನ್ನು ಒಂದು ಮಾಡಿಸಿದ್ದಾರೆ ಅಂದರೆ ಯಾವುದೇ ಕಾರಣ ಇರುತ್ತೆ ಅಂತ. ಈಗ ನೀವು PocketFM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ PocketFM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.